ನಮಸ್ಕಾರ, TV2ಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ.
ಸ್ವಲ್ಪ ಇನ್ನು ಬರ್ರಿ.
ಸರ್, ಸ್ವಲ್ಪ ಸೈಡ್.
ಸ್ವಲ್ಪ ಮುಂದೆ ಬನ್ನಿ.
ಭಾರತ್ ಮಾತಾಗೆ ವಂದೇ. ಜೂನ್ 22 ನಂದು ಜನ್ಮದಿನ. ಪ್ರತಿ ವರ್ಷ ಈ ದಿನ ನನ್ನ ಆತ್ಮೀಯರು, ನನ್ನ ಬಂಧುಗಳು, ನನ್ನ ಸ್ನೇಹಿತರು, ನನ್ನ ಪ್ರಾಮಾಣಿಕ ಪ್ರೀತಿಸೋರು ಇಲ್ಲಿ ಬಂದು ರಕ್ತದಾನ ಮಾಡಿ ನನಗೆ ಆಶೀರ್ವಾದ ಮಾಡ್ತಾರೆ. ಅದು ನನಗೆ ದೊಡ್ಡ ಸಂತೋಷ. ಆದರೆ ಇವತ್ತು ಇದು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲ. ಇದು ಆಪರೇಷನ್ ಸಿಂಧೂರ್ ವಿಜಯೋತ್ಸವ. ಸೈನಿಕ ದೇಶಾಭಿಮಾನದ ಪ್ರತೀಕ. ಊರಿನ ಗುಡಿಯಲ್ಲಿ ದೇವರಿದ್ರೆ ದೇಶದ ಗಡಿಯಲ್ಲಿ ವೀರ್ ಇರ್ತಾರೆ. पहलगाम आतंकवादी हमले की जवाबी कार्रवाई ऑपरेशन सिंदूर की सफलता ने प्रत्येक भारतीय को गौरवान्वित किया है. ವೀರ್ ಸೈನಿಕರ ಶೌರ್ಯ ಮತ್ತು ಪರಾಕ್ರಮ್ಗೆ ನನ್ನ ನಮನ. ಈ ರಕ್ತದಾನ ಶಿಬಿರ ವೀರ್ ಸೈನಿಕರಿಗೆ ಅರ್ಪಣೆ. ರಕ್ತದಾನ ಜೀವದಾನ, ರಕ್ತದಾನ ಮಹಾದಾನ, ರಕ್ತದಾನ ಶ್ರೇಷ್ಠ ದಾನ. ಈ ದೇಹದಲ್ಲಿ ರಕ್ತದ ಒಂದು ಒಂದು ಹನಿ ಓಡಾಡ್ತಾ ಇದ್ರೆ ಮನುಷ್ಯ ಜೀವಂತವಾಗಿರೋದು. ನಾವೆಲ್ಲರೂ ಒಂದಾಗಿ ರಕ್ತದಾನ ಮಾಡ್ತಾ ಇದ್ರೆ ಮನುಷ್ಯ ಜಾತಿ ಸುಖವಾಗಿರೋಕ್ಕೆ ಸಾಧ್ಯ. ರಕ್ತದಾನ ಮಾಡಿ ಜೀವ ಉಳಿಸಿ. ಎಲ್ಲರಿಗೂ ನಮಸ್ಕಾರ.
ಸೇವೆ ಮಾಡ್ತಾ ಇದ್ದಾರೆ ಮಹೇಂದ್ರ ಸರ್ ಒಬ್ರು. ನಿಮ್ಮಿಂದ ಸಹಸ್ರಾರು ಗೋರಕ್ಷಣೆ ಆಗ್ತಾ ಇದೆ, ಸಹಸ್ರಾರು ಒಂದು ಗೋಸೇವೆ ಮಾಡ್ತಾ ಇದೀರಿ. ಒಂದು ಹಸು ಇದ್ರೆ ಒಂದು ಊರು ಬಾಳತ್ತಂತೆ. ಏನಮ್ಮ, ಸಗಣಿ ಸಿಗುತ್ತೆ, ಗೋಮೂತ್ರ ಸಿಗುತ್ತೆ, ಹಾಲು ಸಿಗುತ್ತೆ, ಮೊಸರು ಸಿಗುತ್ತೆ, ತುಪ್ಪ ಸಿಗುತ್ತೆ, ಏನೇನ್ ಬೇಕು ನಿನಗೆ ಪ್ಯಾಕೇಜ್ ಒಂದು ಹಸು ಒಳಗಡೆ ಅಂತ ಸಹಸ್ರಾರು ಗೋ ಸೇವೆ ಮಾಡ್ತಾ ಇದೀರಿ ನೀವು.
ಗೋ ಸೇವೆ ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಭಾರತೀಯ ಮಾಡಬೇಕಾಗಿರೋದು ಕೆಲಸ.
ನಿಮ್ಮಿಂದ ಅದು ತಾಯಿ ಸೇವೆ ಇದ್ದಂಗಪ್ಪ. ತಾಯಿಗೇನ ನಮ್ಮಲ್ಲಿ ಒಂದ್ ಮಾತು ಹೇಳ್ತಾರೆ, ತಾಯಿಗೆ ಇಟ್ಟಾಗ್ಲ ನಾಯಿಗೆ ಇಟ್ಟಾಕ್ಬೇಕಂತೆ. ಏನಪ್ಪಾ, ಮೂರ್ ಜನ ಸೇವೆ ಮಾಡ್ಲ ಅಂದ್ರೆ ಗೋ ಸೇವೆ ಮಾಡ್ಬೇಕಂತೆ. ನಿಮ್ಮಿಂದ ಸಹಸ್ರಾರು ಗೋ ಸೇವೆ ಆಗ್ತಾ ಇದೆ ಮಹೇಂದ್ರ ಸರ್, ನಿಮ್ಮಿಂದ ಬಹಳ ಅದ್ಭುತವಾದಂತ ಒಂದು ಸೇವೆ ಆಗ್ತಾ ಇದೆ.
ತಮ್ಗೆಲ್ಲರ ಆಶೀರ್ವಾದ,
ಮತ್ತೆ ಸಹಸ್ರಾರು ಜೀವ ಉಳಿಸುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದೀರಿ. ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯಗಳನ್ನು ಕೊಟ್ಟು ಕಾಪಾಡ್ಲಿ. ಪರಮಾತ್ಮ ನಿಮ್ಮನ್ನ ಅದೇ ರೀತಿಯಾಗಿ ಇನ್ನೂ ಸಹಸ್ರ ನಮ್ಮ ಸನಾತನಗಳಿಗೆ ನಿಮ್ಮಿಂದ ಒಂದು ಸ್ಫೂರ್ತಿದಾಯಕವಾದಂತಹ ಒಂದು ಉತ್ತೇಜನ ಸಿಗ್ಲಿ ಅಂತ ಕೇಳ್ಕೊಳ್ತೇನೆ.
ತಮ್ಮ ಆಶೀರ್ವಾದ.